ನೋಡಿ, ಏರಿಯಾದಲ್ಲಿ ಏನಿದ್ರು ಎಲ್ಲ ನೋಡ್ಕೋತಾರೆ. ಹಾಂ ಸರಿನಾ?
ಏ ಅಣ್ಣ ಯಾವ ತರ Don ಆದ್ರು ಕೇಳು, ಜೈಲ್ಗೆ ಹೆಂಗ್ ಹೋಗಿ?
ಅಣ್ಣ ಕುರಿ ಬೀಜ ಇಸ್ಬಿಟ್ಟು ಸಾಯಿಸ್ಬಿಟ್ಟಿದ್ರು.
ಈ ಕಡೆ ಬಾ ಸ್ವಲ್ಪ, ಕೈ ಎತ್ತು,
ಅದಕ್ಕೆ ಇವ್ರು ನೋಡಿದ್ರೆ ಸುಮ್ಮನೆ ನಮ್ಗೆ ಯಾಕೆ ಕುರಿ ಬೀಜನೇ ಇಸ್ಬಿಟ್ಟವ್ರೆ, ಇನ್ನು ನಮ್ಮದು ಹೇಳ್ಬೇಕಾ? ಚೆನ್ನಾಗಿರಲ್ಲ. ಒಂದೊಂದು ವಿಶ್ ಮಾಡ್ಬಿಟ್ಟು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲಿ ರೈಟ್ ಬ್ಯಾಂಗಲ್ ಬರ್ತಡೆ
ಕೈ ಎತ್ತು ಈ ಕಡೆ. ಇಂಡಿಯಾ.
ಟೈಪ್ ಚೆನ್ನಾಗಿರುತ್ತೆ, ಪಂಚ ಆಗುತ್ತೆ ಅವೆಲ್ಲ.
ವೆಲ್ಡಿಂಗ್ ಮಾಡ್ತೀರಣ್ಣ? ವೆಲ್ಡಿಂಗ್ ಮಾಡಲ್ವಾ? ಪಂಚರ್
ಇಲ್ಲ ಅಂದ್ರೆ ಅಣ್ಣ ಬಂದಾಗೆಲ್ಲ ಫ್ರೀ ಪಂಚರ್.
ಇಲ್ಲಿ ಏನು ಬಾಯ್ ನಿಮ್ದು?
ಹಾ ಎಲ್ಲಿ
ನಿಮ್ದ ಇದು ಗಾಡಿ ನಿಮ್ದನಾ? ಪಂಚರ್ ಆಗ್ತಾಯಿದ್ರೇನು? ಪಂಚರ್ ಆಗಿದೆ
ಏನೋ ಶಿಷ್ಯ ನೋಡಿದ್ರು ಹಂಗೆ ಇದೆಯಾ?
ಅಣ್ಣ?
ಹಾ ಏನ್ ಮರ್ಯಾದಿಲ್ವಾ?
ನಮಸ್ಕಾರ. ಇದೆ
ಏಯ್
ಏನು ಹೊಸ ಅಂಗಡಿ ಓಪನ್ ಮಾಡಿದ್ಯಾ ಪಂಚರ್ ಹಾಕೋದು?
ಇಲ್ಲ, ನಮ್ಗೆ ಗೊತ್ತಿರೋರ್ದು.
ಹಾ ಹೊತ್ತೂರು ಹಿಡ್ದನಾ?
ಹಾಂ ಹಾಂ
ಅಣ್ಣ, ಇವತ್ತು ಅಣ್ಣನ ಬರ್ಡೇ ಸ್ಟೇಟಸ್ ನೋಡಿದ್ಯಾ? ಒಂದು ವಿಶ್ ಮಾಡ್ಬೇಕಂತ ಗೊತ್ತಿಲ್ಲ ನಿನಗೆ?
ಅಣ್ಣ
ನೋಡೋಣ, ಏ ಅವನೊಂದು ಬರ್ತಡೆ ದೊಡ್ಡ ಅಂತಾನೆ ನನಗೆ.
ಇಲ್ಲಿ
ಹ್ಯಾಪಿ ಬರ್ತಡೆ ಅಣ್ಣ, ಹ್ಯಾಪಿ ಬರ್ತಡೆ.
ಇವ್ರ್ಯಾರು?
ಅಣ್ಣ ಏನ್ ಹಂಗ್ ಹೊಡಿತವನೆ ಬರ್ತಾರೆ ಅಂತ? ಏಯ್ ಕರೆಕ್ಟಾಗಿ ಹೊಡಿಯಪ್ಪ ಬರ್ತಡೆ ಅಂತ. ಏನ್ ಮರ್ಯಾದೆ ಇಲ್ವಾ? ಆವಾಗೆಲ್ಲ ಮರ್ಯಾದೆ ಕೊಡ್ತಾ ಇದ್ದೆ, ನಮಸ್ಕಾರ ಗುರು ಅಂತಿದ್ದೆ.
ಹಾಂ ಸರಿ ಅಣ್ಣ, ಸರಿ ಅಣ್ಣ.
ಇವಾಗ ಕ್ಯಾಶುವಲ್ ಆಗಿ ಹೇಳ್ತೀಯ, ಹಿಂಗೆ ಆರಾಮಾಗಿ ನಿಂತ್ಕೊಂತಿದ್ಯಾ? ಇವೆಲ್ಲ ಸರಿ ಇರಲ್ಲ ಹೇಳ್ತಾ ಇದೀನಿ.
ಏನು ಮಾಡ್ಬೇಕಣ್ಣ?
ಏರಿಯಾದಲ್ಲಿ ಇಲ್ದೇದಂಗ್ ಮಾಡ್ಬಿಡ್ತೀನಿ.
ಹಾಂ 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 ಹಾಂ
ನಮಸ್ಕಾರ ಅಣ್ಣ, ಕೊಡ್ತೀನಿ. ನಮಸ್ಕಾರ ಅಣ್ಣ. ಹೋಗಿ ಮುಂದೆ ಹೋಗಿ ಹೋಗಿ ಹೋಗಿ.
ಮೊನ್ನೆ ತಾನೇ ಬಂದೆ, 3 ದಿನ ಆಯ್ತು.
ಯಾಕಂದ್ರೆ ಮೊನ್ನೆ ರಿಲೀಸ್ ಆಗಿದೀವಲ್ಲ ಅದಕ್ಕೆ.
ಹಾಂ
ಮುಂದೆ ಸ್ವಲ್ಪ ಮುಂದೆ.
ಇವನ್ ನೋಡಿದ್ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು ಕ್ವಾರ್ಟರ್ಸಿನ.
ಹಾಂ
3 ದಿನ ಆಯ್ತು ಬಂದು.
ಹೌದಾ
ಏನ್ ನೋಡ್ 3 ದಿನ ಆಯ್ತು ಬಂದು, ಏನ್ ನೋಡಿದ್ರು ಹಂಗೆ ಇದೆಯಾ?
ಹೌದಾ?
ಮುಂಚೆ ಎಲ್ಲ ಮರ್ಯಾದೆ ಕೊಡ್ತಾ ಇದ್ದೇವೆ, ಏನ್ ಮರ್ಯಾದೆ ಇಲ್ಲ? ಏನು ಗಾಂಚಲಿಗಳ?
ಸಾರಿ ಅಣ್ಣ, ಸಾರಿ.
ಹಾ
ಪಂಚರ್ ಶಾಪ್ ಎಲ್ಲ ಇಟ್ಕೊಂಡಿದ್ಯಾ?
ಹಾಂ ಇಲ್ಲ, ಇದು ನಮ್ಮ ಬ್ರದರ್ದೆ, ಇಲ್ಲೇ ರೆಗ್ಯುಲರ್ ಆಗಿ ಇಲ್ಲೇ ನಮ್ಮ ಬ್ರದರ್ದೆ ಪಂಚರ್ ಹಾಕ್ಸಕ್ ಬಂದಿದ್ದೆ ಅಣ್ಣ.
ಪಂಚರ್ ಶಾಪ್ ಯಾವಾಗಿಂದ? ಹಾ ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ. ಗಾಡಿಗ?
ಹಾಂ
ಬರೇ ಸುಳ್ಳು ಹೇಳ್ತಾನೆ, ಹುಡುಗಿಯರಿಂದ ಎಲ್ಲ ಅಡ್ಡಾಡ್ತಾನೆ. ಟೈಮ್ ಐತೆ, ನೀವು ಒಂದ್ ವಿಶ್ ಮಾಡಕ್ ಟೈಮ್ ಇಲ್ಲ.
ಅವ್ರ್ಯಾರು?
ಅಣ್ಣ, ಹ್ಯಾಪಿ ಬರ್ತಡೆ ಅಣ್ಣ. ಅಣ್ಣ ಹ್ಯಾಪಿ ಬರ್ತಡೆ ಅಣ್ಣ.
ಅವ್ರ್ಯಾರು?
ಇವರು ನಮ್ಮ ಬ್ರದರೇ, ಗೊತ್ತಿರೋರೆ.
ಹೌದಾ?
ಹಾಂ ಅವರು ನಮ್ಗೆ ಗೊತ್ತಿರೋರೆ.
ವಿಶ್ ಮಾಡಿಸ್ಬಿಡು ಒಂದು ಅಣ್ಣನ ಬಾಸ್ಗೆ. ಅವ್ರನ್ನ ಬಾಸ್ಕೊಂದು ವಿಶ್ ಮಾಡಿಸ್ಬಿಡು.
ಹಾಂ ಅಣ್ಣ ಇಷ್ಟು ಮಾಡ್ಬಿಡಿ.
ಕೇಳಿಸ್ತಾ ಇಲ್ಲ.
ನನ್ನ ಹೆಸರು ಗೊತ್ತಾ? ಸುನೀಲ್ ಜಾಕಿ ಅಂತ. ಏರಿಯಾಗ ಡಾನ ಡಾನ.
ಇಲ್ಲಿ ಬನ್ನಿ ಅಣ್ಣ, ಮುಂಚೆ ಈ ಕಡೆ
ಬನ್ನಿ.
ಏ ಕರೆಕ್ಟಾಗಿ ವಿಶ್ ಮಾಡ್ಬೇಕಪ್ಪ. ಏನ್ ಸುಮ್ಮನೆ ಎಲ್ಲರೂ ಕೊಡೋ ತರ ಕೊಡ್ಬಾರ್ದು.
ಏನ್ ಸುಮ್ಮನೆ ಹೆಂಗ್ ಕೈ ಕೊಟ್ರೆ ಹೆಂಗೆ ನೀವು? ಇಲ್ಲಿ ಒಂದ್ ನಿಮಿಷ
ಈ ಕಡೆ ಬನ್ನಿ. ಇವ್ರು ಏನು ಇವ್ರದಂಗೆ ಕೇಳೋದ್ರ. ಅಣ್ಣ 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 ಅಣ್ಣ
ನಾಲ್ಕು ನನ್ನ ಮಕ್ಕಳು ನೀವು.
ಏ ಅವೆಲ್ಲ ಕೊಡಪ್ಪ ಅಣ್ಣ.
ಅಣ್ಣ
ಪಂಚರ್ ಹಾಕ್ತಾರಲ್ಲಿ
ಬಾಣ ಈ ಕಡೆ
ಇಲ್ಲ
ಮಾತಾಡ್ತಾವ್ರೆ.
ನಿಂತ್ಕೊ ಬಾಣ, ಈ ಕಡೆ ನಿಂತ್ಕೋಣ.
ಇಲ್ಲಿ ಯಾಕೆ?
ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ.
ಹಾಂ ಹಾಂ, ಅಣ್ಣಂಗೆ ಒಂದು ಇಷ್ಟ ಬಿಡೋಣ.
ಏನು ಹ್ಯಾಪಿ ಬರ್ಡೇ ಏನಿದು ವಿಶ್ವ? ಏನು ಹ್ಯಾಪಿ ಬರ್ಡೇ ಏನಿದು ವಿಶ್ವ? ಪ್ರೀತಿಯಿಂದ ಸ್ವಲ್ಪ ಮರ್ಯಾದೆಯಿಂದ ಮಾಡಬೇಕು.
ಕೈ ಕೊಟ್ರಿ.
ಅಣ್ಣ ಬಿಸ್ಲಣ್ಣ ಇಲ್ಲಿ ಬಣ,
ನಾವೇ ಡಾನ್ಗಳು ನಾವು.
ನಾನು ಆಡಾಡ್ತೀನಿ, ನೀನು ಡ್ಯಾನ್ಸ್ ಮಾಡ್ಬಿಡು. ಬರ್ತಡೆ
ಕೇಳಿಸ್ತಾ ಇಲ್ಲ
ಜೋರಾಗಿ ಮಾತಾಡಪ್ಪ, ಏನು ಹೇಳ್ತೀಯಾ?
ನಾನು ಆಡಾಡ್ತೀನಿ, ನೀನು ಡ್ಯಾನ್ಸ್ ಮಾಡ್ಬಿಡು. ನಿಮ್ಗೆ ಗೊತ್ತಿರೋರು ತಾನೆ.
ಸರ್ ಟೂಲ್ಸ್ ಎಲ್ಲ ಕೊಟ್ನಲ್ಲ ಆವಾಗ.
ಅಣ್ಣ.
ಗೊತ್ತಿಲ್ಲ
ಬೇಡ ಇರೋಣ, ಅದು ಸುಮ್ಮನಿರಣ.
ಏನು ಗೊತ್ತಾ?
ಅಣ್ಣ ಅಣ್ಣ ನಾನು ಮಾಡಿಸ್ತೀನಿ ಅಣ್ಣ.
ಕನ್ನಡ ಗೊತ್ತಿಲ್ವಾ? ಏನು ಒಂದು ಹ್ಯಾಪಿ ಬರ್ತಡೇ ಹೇಳ್ಬಿಟ್ರಿ ಅಷ್ಟೇ, ಇನ್ನೇನು. ಹಾಂ, ಮಾತಾಡ್ದ ಚೆನ್ನಾಗಿ, ಮಾತಾಡ್ದ ಚೆನ್ನಾಗಿ. ನಮ್ಮ ಅಣ್ಣನೇ ತಲೆ ಕೆಡ್ಸ್ಕೊಬೇಡ್ರಿ. ಏನು ನೋಡಿ, ಏರಿಯಾದಲ್ಲಿ ಏನಿದ್ರು ಎಲ್ಲ ನೋಡ್ಕೋತಾರೆ. ಹಾಂ ಸರಿನಾ?
ಏ ಅಣ್ಣ ಯಾವ ತರ ಡಾನ್ ಆದ್ರು ಕೇಳು.
ಅಣ್ಣ ಕುರಿ ಬೀಜ ಇಸ್ಬಿಟ್ಟು ಸಾಯಿಸ್ಬಿಟ್ಟಿದ್ರು.
ಈ ಕಡೆ ಬಾ,
ಅಣ್ಣ ಕುರಿ ಬೀಜ ಇಸ್ಬಿಟ್ಟು ಸಾಯಿಸ್ಬಿಟ್ಟಿದ್ರು.
ಈ ಕಡೆ ಬಾ, ಬಾ. ಕೈ ಎತ್ತು,
ಅದಕ್ಕೆ ಇವ್ರು ನೋಡಿದ್ರೆ ಸುಮ್ಮನೆ ನಮ್ಗೆ ಯಾಕೆ ಕುರಿ ಬೀಜನೇ ಇಸ್ಬಿಟ್ಟವ್ರೆ, ಇನ್ನು ನಮ್ದು ಹೇಳ್ಬೇಕಾ? ಚೆನ್ನಾಗಿರಲ್ಲ. ಒಂದೊಂದು ವಿಶ್ ಮಾಡ್ಬಿಡು.
ಏಯ್ ಕೈ ಎತ್ತು ಈ ಕಡೆ.
ಹಾಂ ಅಣ್ಣ ಅಣ್ಣ ವಿಶ್ ಮಾಡ್ತಾರೆ ಅಣ್ಣ.
ಕೈ ಹೊತ್ತಂದ್ರೆ
ಅಣ್ಣ ವಿಶ್ ಮಾಡ್ತಾರೆ,
ಅಣ್ಣ ಮಾಡಿಸ್ತೀನಿ ಅಣ್ಣ,
ಇನ್ನು ಎಷ್ಟೊತ್ತಾ ಬಿಡು, ಕೈ ಬಿಡು.
ಮಾಡ್ತಾರೆ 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 ಅಣ್ಣ. ಹಾಂ, ಕೈ ಕೊಡೋಣ ಕೈ.
ಹ್ಯಾಪಿ ಬರ್ಡೇ ಏನಿದು? ಸ್ವಲ್ಪ ಮರ್ಯಾದೆಯಿಂದ ಹ್ಯಾಪಿ ಬರ್ತ್ಡೇ ಅಣ್ಣ ಅನ್ಬೇಕು.
ಹಾಂ, ಕೈ ಅಣ್ಣ, ಕೈ ಕೊಡು. ಹ್ಯಾಪಿ ಬರ್ತ್ಡೇ.
ಇರ್ಲಿ,
ಜೋರಾಗಿ ಹೇಳ್ತೀರಿ ಅಣ್ಣ ಒಂದೊಂದ್ಸರಿ.
ನನಗೆ ವಿಶ್ ಬೇಡ ಇವಾಗ,
ಹಾಂ,
ಒಂದ್ ಡ್ಯಾನ್ಸ್ ಮಾಡು.
ನಂಗೆ ಡ್ಯಾನ್ಸ್ ಬೇಕು.
ಡ್ಯಾನ್ಸು ಅಣ್ಣ, ಡ್ಯಾನ್ಸ್ ಅಣ್ಣ, ಡ್ಯಾನ್ಸ್ ಕೇಳ್ತಾವ್ರ.
ಡ್ಯಾನ್ಸ್ ಬೇಕು.
ಮಾಡಿಸ್ಬೇಕು ಇಲ್ಲ ಕ್ವಾರ್ಟರ್ ಎಣ್ಣೆ ಕೊಟ್ಬಿಡು.
ಓ ಟೂಲ್ಸ್ ಎತ್ಕೊಬರಲ್ಲ, ಎತ್ಕೊಬರ.
ಅಣ್ಣ ಆಯ್ತು ಆಯ್ತು ಆಯ್ತು, ಮಾಡ್ಸಿರಣ್ಣ ಅಣ್ಣ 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 ಮಾಡ್ಸಿ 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 ಬಾಣ, ಒಂದು ಡ್ಯಾನ್ಸ್ ಆಗ್ಬಿಡ.
ಏ ಬೇಡ ಪಾಪ, ಇರ್ಲಿ ಬಾ, ನಾನು ನೋಡು ಮಾತಾಡ್ತೀನಿ ಬಾ.
ಸುಮ್ಮನೆ ನಾನು ಹೇಳ್ಕೊಡ್ತೀನಿ, ಮಾಡಿ ಇಲ್ಲ ಸುಮ್ಮನೆ.
ಅಣ್ಣ ಬೇಡಣ್ಣ, ಇವಾಗ ಅಲ್ಲೂ ಪಂಪ್ ಹೊಡಿತವ್ರೆ, ಆಮೇಲೆ ನಮ್ಗೆ ಹೊಡೆದಾಕ್ಬಿಡ್ತಾರೆ, ಸುಮ್ಮನೆ.
ಅಣ್ಣ ಅಣ್ಣ
ಅಣ್ಣ ಬೇಡಣ್ಣ, ಇವಾಗ ಅಲ್ಲೂ ಪಂಪ್ ಹೊಡಿತವ್ರೆ, ಆಮೇಲೆ ನಮ್ಗೆ ಹೊಡೆದಾಕ್ಬಿಡ್ತಾರೆ, ಸುಮ್ಮನೆ.
ಅಣ್ಣ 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 ಮಾಡಿಸ್ತೀನಿ ಅಣ್ಣ. ಏ ಅಣ್ಣ, ಇವಾಗ ಏನಣ್ಣ ಡ್ಯಾನ್ಸ್ ಬೇಕಾ ಅಣ್ಣ?
ಡ್ಯಾನ್ಸ್ ಬೇಕು ನನಗೆ ಇವಾಗ ಅಷ್ಟೇ.
ಒಂದೇ ಸ್ಟೆಪ್ ಹಿಂಗೆ ಹಾಕೊಂಡು, ಹಿಂಗೆ ಹಾಕೊಂಡು ಹೇಳ್ತೀನಿ, ಹಿಂಗೆ ಹಾಕು, ನಾನು ಹೇಳ್ತೀನಿ.
ಏ ಇಲ್ ಪಾಪ, ನೀನು
ಆಡ್ಲಣ್ಣ, ನಾನು ಆಡ್ಲಾ ಅಣ್ಣ?
ಹಾಂ ಸರಿ ರೆಡಿ, ನಾವು
ನಿಮ್ ಜೊತೆ ನಾವ್ ಆಡ್ತೀವಿ ಅಣ್ಣ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಆಡ್ತಾನಲ್ಲ ಬ್ಯಾಂಗಲ್ ಬಂಗಾರಿ ಬಂಗಾರಿ ಅಣ್ಣನ್ ಬರ್ತೀರಿ ಅಣ್ಣನ್ ಬರ್ತೀರಿ.
ಆಡಿ ಅಣ್ಣ, ಒಂದೊಂದು ನಾನು ಹೇಳ್ಕೊಡ್ತೀನಿ ಆಡಿ. ಅಯ್ಯೋ ಹಾಕ್ಲಿ, ರೆಡಿ ರೆಡಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲಿ ರೈಟ್, ಅಣ್ಣನ ಬರ್ತಡೆ ಬರ್ತಾ ಇದು ಮೇಲೆ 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 ಮೇಲೆ. ಹಾಂ, ಕೆಳಗಡೆ ಒಂದ್ಸತಿ ಕೂತ್ಕೋ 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 ಕೂತ್ಕೋ.
ರೌಂಡ್ ಹಾಕ್, ರೌಂಡ್ ಹಾಕ್, ರೌಂಡ್ ಹಾಕ್, ಚೆನ್ನಾಗಿರುತ್ತೆ.
ಹಾಂ, ಕೂತ್ಕೋ ಮೇಲೆ. ಹಾಂ, ಅಣ್ಣನ ಬರ್ತಡೆ, ಅಣ್ಣನ ಬರ್ತಡೆ, ಅಣ್ಣನ ಬರ್ತಡೆ, ಏ ಅಣ್ಣನ ಬರ್ತಡೆ.
ಹಾಂ, ರೌಂಡ್ ಹಾಕ್ಸೋಣ, ಚೆನ್ನಾಗಿರುತ್ತೆ.
ಹ್ಞೂ ಹಾಂ, ಕೂತ್ಕೋ. ಇದು ಈ ಸ್ಟೆಪ್, ಅಣ್ಣನ ಬರ್ತಡೆ ಆಯ್ತು. ಹಾಂ ಹಾಂ, ಅಣ್ಣನ ಬರ್ತಡೆ, ಹಾಂ ಹಾಂ ಬರ್ತಡೆ,
ನೀನು ಇನ್ನೊಂದ್ಸಲ ವಿಶ್ ಮಾಡು.
ಹ್ಯಾಪಿ ಬರ್ತಡೆ, ಅಣ್ಣಂದು ಬರ್ತಡೆ.
ಹಾಂ
ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಅವ್ರಗಳ ಕಾಟ, ಇಲ್ಲಿ ನೋಡಿದ್ರೆ ನಿಮ್ಗಳ ಕಾಟ.
ಹಾಂ
ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಅವ್ರಗಳ ಕಾಟ, ಇಲ್ಲಿ ನೋಡಿದ್ರೆ ನಿಮ್ಗಳ ಕಾಟ.
ಹಾಂ,
ಕರೆಕ್ಟಾಗಿ ಹೇಳು.
ಏ ಗುರು, ಏನೇ ಕಷ್ಟ ಅಣ್ಣನ್ ಬರ್ತಡೆ ಆಯ್ತು ಅಣ್ಣ.
ಕಾಸು.
ಹಾಂ,
ಇನ್ನೊಂದು, ನಮ್ಮ ಅಣ್ಣ ಕಡೆ ಹುಡುಗರು ಬಂದ್ರೆ ಫ್ರೀಯಾಗೆ ಪಂಚರು, ಫ್ರೀಯಾಗೆ ಬ್ಲೋ ಎಲ್ಲ ಬಿಡ್ಬೇಕು.
ಹಾಂ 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 ಅಣ್ಣ ಪ್ಲೀಸ್ ಅಣ್ಣ, ಹೇಳಿದಾರೆ ಎಲ್ಲ ಮಾಡಿಸಿದ್ದೀವಿ.
ಅದು ಗಿಫ್ಟ್ ಅದು.
ಹಾಂ, ಸರಿನಾ ಅಣ್ಣ? ಹೇಳ್ಬಿಡು ಹೇಳ್ಬಿಡು ಲಾಸ್ಟ್.
ಅಣ್ಣ ಬಿಸಿಲು ಹೆವಿ ಹೊಡಿತಿದೆ ಬಾರು.
ಅಣ್ಣ ಅಣ್ಣ ಸಾಕಣ್ಣ,
ಜ್ಯೂಸ್ ತಗೊಬರೋ.
ಹಾ ಸಾಕು ಸಾಕಣ, ಇಷ್ಟೇ ಸಾಕು.
ಸಾಕಾ? ಹಾಂ ಸಾಕಾ ಅಣ್ಣ?
ಇಲ್ಲ
ಈ ಕಡೆ ಬಾಣ, ಮರ್ಯಾದೆ ಕೊಟ್ಟು ಅಣ್ಣ
ನಾನು ಯಾವ ಡಾನಣ್ಣ? ನಾನು ಸೆಳೆಯನ.
ಕೊಟ್ಟು ಅಣ್ಣ.
ನಾನು ಯಾವ ಡಾನಣ್ಣ? ನಾನು ಸೆಳೆಯನ. ನಾನು ನೋಡಕ್ ಡಾನ್ ಥರ ಕಾಣ್ತೀನಾ? ಸೆಡೆ ನಾನು.
ಗೊತ್ತಾಯ್ತು,
ಹಾ, ಏನಾಯ್ತು?
ಕಾಣಿಸ್ತಿದೆ ಕಾಣಿಸ್ತಿದೆ, Don ಹತ್ರ ಕಾಣಿಸ್ತಿದೆ.
ಡಾನ್ ಥರ ಕಾಣಿಸ್ತಾ ಇದ್ದೀನ? ಹೆಂಗ್ ಹೇಳ್ತೀಯಲ್ಲ ನಾನು ಡಾನ್ ಥರ ಹೆಂಗ್ ಕಾಣಿಸ್ತಾ ಇದೀನಿ ಅಲ್ಲ?
ಜಿಪ್ ಹಾಕಿಲ್ಲಲ್ಲ,
ಹೆಂಗ್ ಹೇಳ್ತೀಯಲ್ಲ ನಾನು ಡಾನ್ ಥರ ಹೆಂಗ್ ಕಾಣಿಸ್ತಾ ಇದೀನಿ ಅಲ್ಲ?
ಜಿಪ್ ಹಾಕಿಲ್ಲಲ್ಲ
ಕಾಣಿಸ್ತಿಲ್ಲ ನನಗೆ ಲುಕ್ಕಿಂಗ್ ಎಲ್ಲ
ಡಾನ್ ಥರ ಕಾಣಿಸ್ತೀನಾ?
ಕಾಣಿಸ್ತಾನೆ, ಕಾಣಿಸ್ತಿಲ್ಲಣ್ಣ,
ಕರೆಕ್ಟಾಗಿಲ್ವ? ಸುಳ್ಳು ಹೇಳ್ಬಾರ್ದು, ನಿಜ ತಾನೆ?
ಅಣ್ಣ.
ಇಲ್ಲೂ ಕಾಣಿಸ್ತಿದೆ.
ಭಯ ಪಡ್ತಾನೆ ನಾನು ನೋಡಿದ್ರೆ.
ಇಲ್ಲಣ್ಣ,
ಹಾ
ಭಯ ಪಡಲ್ಲ.
ನಾನೇ ಇಲ್ಲ
ಅಣ್ಣ, 500 ರೂಪಾಯಿ ಇಸ್ಕೊಡ್ಸು, ಹೋಗೋಣ. ಎಣ್ಣೆ ಹೊಡಕ್ ಬೇಕು ನಿಮ್ಗೆ, ಅಣ್ಣಗೆ ಎಣ್ಣೆ ಹೊಡ್.
ಇಲ್ಲ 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 ರಹಸ್ಯ ಗುರು, ವಾಟರ್ ಕಾಸಿಲ್ಲ ಗುರು. ಸರಿ, ನಾನು ಒಂದು 500 ರೂಪಾಯಿ ಗುರು, ಒಂದು 500 ರೂಪಾಯಿ ಕೊಡು ಗುರು.
ನಾವು ನಾನೇ ಕೆಲಸ ಮಾಡಕ್ ಬಂದು 1 ರೂಪಾಯಿ ಇಲ್ಲ. ನಾವು ಪಂಚರ್ ಹಾಕಕ್ಕೆ
ಅಣ್ಣ ಗ್ಲಾಸು
ಸುಮ್ಮನೆ ಏ ಹಿಡ್ಕೊಳ್ಳಲ್ಲ
1 ರೂಪಾಯಿ ಗಾಡಿ ಇಲ್ಲ.
ಅಣ್ಣ ಕೊಡೋಣ, ನಾನು ಹಾಕಲ್ಲ.
ಏ ಹುಷಾರಾಗಿ ಹಿಡ್ಕೋ, ಪಕ್ಕದ ಮನೆ ಇಸ್ಕೊ ಬಂದಿನಿ, ಹುಷಾರಾಗಿ ಹಿಡ್ಕೋ.
ಕೊಡುಗುರು. 50 ರೂಪಾಯಿ ಕೊಡು ಗುರು. 50 ರೂಪಾಯಿ ಅಂತ 50 ರೂಪಾಯಿ ನನ್ನ ಮಕ್ಳು ಟೀಗೆ ಸಾಲ ಗುರು.
ಇಲ್ಲ ಅಣ್ಣ, ನಾವೇ ಪಂಚರ್ ಮಾಡಕ್ ಗಾಡಿ ಇಲ್ಲ.
ನೋಡು, ಇವ್ರಿಬ್ರನ್ನ ಹಾಕೊಂಡಿದ್ದೀನಿ, ಇವ್ರಿಬ್ರು ಮೇಂಟೈನ್ ಮಾಡಬೇಕು ಡೈಲಿ.
ನಾವು ಪಂಚರ್ ಮಾಡಕ್ಕೆ ಗಾಡಿ, ನಾವು ಬಂದಿದ್ದು ಪಂಚರ್ ಮಾಡಕಣ್ಣ.
ಅಣ್ಣನ್ ಮುಂದೆನೈತೆ ಅದೇ.
ಇವಾಗ ಏನಿಲ್ಲ, ನನಗೊಂದು 500 ರೂಪಾಯಿ ಕೊಡು, ಕ್ವಾರ್ಟರ್ ಹೊಡಿಬೇಕು.
ಇಲ್ಲಿ ಕೆಲಸ ಮಾಡಕ್ಕೆ
ನೋಡಿ, ಫಿಶಿನ ಮೇಂಟೈನ್ ಮಾಡ್ಬೇಕು, ಫಿಶ್ ಅಂದ್ರನ.
ಅಣ್ಣ ಟೀ ಅಣ್ಣ
ನನ್ನ ಮಕ್ಕಳು ನಾಲ್ಕು ನನ್ನ ಮಕ್ಳು ಇಬ್ರು.
ಅಣ್ಣ Don ಅಂತ ಬೆಳಗಿಂದ ಹಾಕೊಂಡು ಸುತ್ತಾಡ್ತಾನೆ, ಒಂದ್ 90 ಓಡಿಸ್ತಾ ಇಲ್ಲ ಅಣ್ಣ ನನಗೆ. ಹಾ ಆಯ್ತಣ್ಣ.
ಹಾಂ
500 ರೂಪಾಯಿ ಕೊಡು ಗುರು.
ಅಮೌಂಟ್ ಯಾವ 1 ರೂಪಾಯಿ ಇಲ್ಲ. ನಾವೇ ಪಂಚರ್ ಹಾಕ, ನಾವು ಇಲ್ಲಿ ಕೆಲಸ ಮಾಡಕ್ ಬಂದಿವಿ. ನಾವು
ಏಯ್ ತಲೆ ಕೆಡಿಸ್ಬೇಡ, ಗೊತ್ತಲ್ಲ ನಾನು ಹುಲಿ ಡ್ಯಾನ್ಸ್ ಮಾಡ್ಬಿಡ್ತೀನಿ ಆಮೇಲೆ.
ಬೇಡ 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 ಬೇಡ.
ಆಯ್ತಣ್ಣ.
ಇಲ್ಲಿ ಕೆಲಸ ಮಾಡಕ್, ನಾವು ತಮಿಳವರು, ಇಲ್ಲಿ ಕೆಲಸ ಮಾಡಕ್ ಬಂದು
ತಮಿಳಾ?
ಗೊತ್ತಿರ.
ತಮಿಳ ಸರಿ, ಇಲ್ಲಿ ಕೆಲಸ ತಿರುಪತ್ತೂರು, ಕೃಷ್ಣಗಿರಿ ಪಕ್ಕ ತಿರುಪತ್ತೂರು.
தமிழ் தெரியும் உனக்கு? எந்த ஊரு? திருப்பூர். என்ன எந்த ஊரு? நம்ம ஊரு.
ಆದ್ರೂ ಬಿಡಿ, ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಿರಲ್ಲ.
ಇವಾಗ ಬಂದು ಒಂದು 6 ಮಂತ್ ಆಗುತ್ತೆ ಅಷ್ಟೇ.
சாரி ப்ரோ, அங்க கேமரா இருக்கு, நாங்க தமாஷை பண்ணது, பிராங்க் பண்ணோம் நாங்க.
ಹೌದಾ? ನೋಡಿ ಅಲ್ಲಿ ಕ್ಯಾಮ್ರಾ ಇದೆ, ನಮ್ದು ಕ್ಯಾಮ್ರಾ ಇದೆ.
ಆಯ್ತು ಆಯ್ತು
ನಾವು ಮಾಡಿದ್ದು ತಮಾಷೆಗಾಗಿ, ಏನು ಬೇಜಾರು ಮಾಡ್ಕೋಬೇಡಿ, ಸರಿನಾ?
அங்க கேமரா இருக்கு பாருங்க.
ಹಾಯ್ ಮಾಡಿ ಒಂದು ಹಂಗೆ ಅಲ್ಲಿ
ಆಯ್ತು ಆಯ್ತು ಆಯ್ತು.
ಒಂದು ಆಯ್ ಮಾಡಿ, ಒಂದು ಆಯ್ ಮಾಡಿ. ನಾನು ಹೇಳ್ಕೊಟ್ಟಂಗೆ ಹೇಳ್ತೀರಾ? ನಾನು ತರ್ಲೆ ಚಾನೆಲ್ಗೆ
ನಾವೇ ತರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ.
ಶೇರ್ ಮಾಡಿ.
ಲೈಕ್ ಮಾಡಿ.